ಎಲ್ರು ಆರಾಮಿದ್ರಿ? ನಾವು ಕೂಡ ಆರಾಮಿದ್ದೆ ನೋಡ್ರಿ. ಈಗ ಎಲ್ಲ ಕೆಲಸ ಅಂತೂ ಆಗ್ಯಾದ್ರಿ. ಅಡಿಗೆನೂ ಒಂದಿವ್ಸ ರೊಟ್ಟಿ ಮಾಡಿಟ್ಟಿದವ್ರಿಗೆ. ನಾಳೆಗೆ ಒಂದೇ ಬಿಟ್ಟು ನಾಳೆ ಬರ್ತೀನಿ ನಾನು. ನಮ್ಮ ಚೆನ್ನಮ್ಮ, ನಮ್ಮ ಜಟ್ಟು ನಡೆದಿದ್ದೇವ್ರಿ ಈಗ ಊರಿಗಂತೂ. ಎಲ್ಲರೂ ತಯಾರಾಗ್ಯಾರ್ರಿ. ನಮ್ಮ ಅಕ್ಕನ ಬಲ್ಯಾಕ ನಡೆ ಹೊಲಗತ್ತಿದೇವ್ರಿ. ಈಗ ಬಸ್ ಅಂತೂ ಬಾರಾಕ್ ಬರ್ತದ್ರಿ. ಈಗ ಬುತ್ತಿ ಏನು ಪಿಸ್ಬಿ ಗಿಸ್ಬಿ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೇವ್ರಿ. ಈಗ ಇನ್ನೇನು ಹೋಗ್ಬೇಕ್ರಿ, ಟೈಮ್ ಬಿ ಬಾರ ಆಗ್ಯದ್ರಿ ಈಗ. ಎಲ್ಲರೂ ಆರಾಮಿದ್ರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಈಗ ಊರಿಗೆ ಹೋಗ್ಲಿಕ್ಕಂತೂ ತಯಾರಾಗಿದ್ದಾವ್ರಿ. ಮನೆ ಕೆಲಸನೂ ಎಲ್ಲ ಒಂದು ದಿವಸ ರೊಟ್ಟಿ ಅದು ಮಾಡಿಟ್ಟಿದ್ರಿ ನಾನು ಅವ್ರಿಗೆ ಊಟಕ್ಕೆ ಅಂತೇಳಿ ನಾಳೆಗೆ. ನಮ್ಮ ಚೆನ್ನಮ್ಮ ಜಟ್ಟು ಅಂತೂ ರೆಡಿ ಆಗ್ಯಾರಿ, ಹೋಲತ್ತಿದ ಪಿಸಿ ಪಿಸಿ ಬಿ ರೆಡಿ ಆಗ್ಯದ. ಈಗ ಹೋಗ್ತೇವ್ರಿ, ಬಾರಾಕ್ ಬರ್ತದ್ರಿ ಬಸ್ ಅಂತೂ.
ಇದ್ರಾಗ ಗುಲಾಬಿ ಸೀರೆ ಕಾಣುತ್ತ ಕಾಕಿದು.
ಈಗ ಬಸ್ ಸ್ಟ್ಯಾಂಡ್ದಾಗ ಬಂದು ನಿಂತಿದ್ದೇವ್ರಿ. ನಮ್ಮೂರು ಬಸ್ ಸ್ಟ್ಯಾಂಡ್ ರೀ ಇದು. ಆದ್ರೆ ಇನ್ನೂ ಬಸ್ ಅಂತೂ ಬಂದಿಲ್ಲ. ಬಸ್ ಬರಕ್ಕೆ ಬರ್ತಿತ್ರಿ, ಅದ ಈಗ ಹೊಂಟದ ಬಸ್ಸ. ಈಗ ನೋಡ್ರಿ, ಬಸ್ನ್ಯಾಗ ಬಸ್ ಅಂತೂ ಇನ್ನ ಈಗ ಬಂತ್ರಿ. ಯಾಕಂದ್ರೆ ಇವತ್ತು ಬಸ್ ಬಿ ಒಂದು ಸ್ವಲ್ಪ ಲೇಟೇ ಮಾತ್ರಿ, ಮತ್ತು 12:30ಕ್ಕದು ಬತ್ರಿ ಬಸ್ಸ. ಅಫ್ಜಲ್ಪುರ್ ಹೊಂಟಿದೇವ್ರಿ ಈಗ. ನಮ್ಮ ಜೊತೆ ಅಂತೂ ಹಾಯ್ ಮಾಡತ್ತಾರ್ರಿ. ನಮ್ಮ ಗೌಡು ಬಿ ಬಂದನ್ರಿ. ನಮ್ಮ ಗೌಡು, ಚೆನ್ನಮ್ಮ, ಜಟ್ಟು ಮೂರು ಮಂದಿ ನಡೆದಿದ್ದೇವ್ರಿ ಈಗ. ಇನ್ನೊಂದು ಸ್ವಲ್ಪ ಅದ ರೀ, ಅಫ್ಜಲ್ಪುರ ಅಂತೂ ದೂರಿಲ್ಲ. ಯಾಕಂದ್ರೆ ಬಸ್ ಲೇಟ್ ಮಾಡ್ತಲ್ರಿ ಇವತ್ತು. ಹಾಗಾಗಿ ಈಗ ಟೈಮ್ ಅಂತೂ ಒಂದಾಗತ್ತದ್ರಿ ಈಗ. ಮತ್ತು ಗುಲ್ಬರ್ಗ ಹೋಗ್ಬೇಕಾದ್ರೆ ಮತ್ತೆ 3, 4 ಆತಿರ್ಬೋದು ರೀ. ಯಾಕಂದ್ರೆ ಟೈಮ್ ಇಲ್ಲೇ ಒಂದಾಗ್ಯದ ರೀ ಈಗ ಅಫ್ಜಲ್ಪುರ ಬಸ್ ಸ್ಟ್ಯಾಂಡ್ದಾಗೆ. ಬಸ್ ಅಂತೂ ಈಗ ಅಫ್ಜಲ್ಪುರ ಬಸ್ ಸ್ಟ್ಯಾಂಡ್ಗೆ ಬತ್ರಿ. ಇನ್ನ ಬಸ್ ಅಂತೂ ನಿಂದಿರ್ಸಿಲ್ರಿ. ಬಸ್ಸಿಗೆ ಅಂತೂ ಬಸ್ ಅಂತೂ ರಗಡ ನಿಂತ ನೋಡ್ರಿ. ಗುಲ್ಬರ್ಗ ಬಸ್ ಅಂತೂ ಒಂದು ನಿಮಿಷಕ್ಕೆ ಒಂದು ಇರ್ತಾವ್ರಿ, ಅಷ್ಟು ಬಸ್ ಇರ್ತಾವೆ ಗುಲ್ಬರ್ಗ. ಈ ಕಡೆ ಅಫ್ಜಲ್ಪುರ ಬರೋದು ಇಷ್ಟೇ ತಡ ರೀ. ಯಾಕಂದ್ರೆ ಗುಲ್ಬರ್ಗ ಬಸ್ ಅಂತೂ ರಗಡ್ ಇರ್ತಾವ. ಬಸ್ ಬಿ ನಿಂತದ್ರಲ್ಲಿ ಅಂದ್ರೆ ಎಕ್ಸ್ಪ್ರೆಸ್ ಬಸ್ಸಲ್ಲಿ ನಿಂತದ್ರಿ. ಅದಕ್ಕಾಗಿ ಈಗ ಹೋಲತ್ತೀರಿ ಬಸ್ಸಿಗೂ ನಾವು. ಯಾಕಂದ್ರೆ ಬಸ್ಗಳಂತೂ ಈ ಸೈಡ್ ಭಾಳ ನಿಂದಿರ್ತಾವ್ರಿ. ಗುಲ್ಬರ್ಗ ಬಸ್ ಅಂತೂ ಲೇಟೇ ಮಾಡಂಗಿಲ್ಲ ರೀ. ಒಂದು ಅರ್ಧ ಒಂದು ಗಂಟೆದಾಗ ಹೋಗ್ತೀರಿ ಗುಲ್ಬರ್ಗಕ್ಕಂತೂ. ಮತ್ತು ಲೋಕಲ್ ಬಸ್ ಇತ್ತಂದ್ರೆ ಅಂತೂ ಲೇಟ್ ಆದ್ರಿ ಒಂದು ಸ್ವಲ್ಪ. ಇದು ಎಕ್ಸ್ಪ್ರೆಸ್ ಬಸ್ ಅದ ರೀ. ಬಸ್ ಅಂತೂ ಪೂರಾ ಖಾಲಿನೇ ಐತ್ರಿ. ಬಸ್ಗಳಂತೂ ಮನಾರ್ ಇದ್ದವಲ್ರಿ, ಹಾಗಾಗಿ ಫುಲ್ ಒಂದೊಂದು ದಿನ ಭಾಳ ಸ್ಟ್ರಿಕ್ಟ್ ಇರ್ತದೆ ರೀ. ಆದ್ರೆ ಇವತ್ತಂತೂ ಫುಲ್ ಬಸ್ ಖಾಲಿನೇ ಇದ್ದು. ಅವರು ಒಂದೊಂದು ಮೂರು ಮಂದಿ ಒಂದೊಂದು ಕುರ್ಕುರ್ಕೊ ಅಂತಂದು ತಿನ್ಕೋತ ಕುಂತಾರ್ರಿ. ಈಗ ಕುಂತಿದ್ದೇವ್ರಿ ಗುಲ್ಬರ್ಗ ಬಸ್ಸಿಗೆ, ಇನ್ನ ಬಸ್ ಅಂತೂ ಬಿಟ್ಟಿಲ್ರಿ. ಈಗ ಚೌಡಾಪುರ ಬಂದದ್ರಿ ಬಸ್ ಅಂತೂ. ಯಾಕಂದ್ರೆ ಎಕ್ಸ್ಪ್ರೆಸ್ ಅದ ರೀ. ಚೌಡಾಪುರ ಬಸ್ ಸ್ಟ್ಯಾಂಡ್ಕಂತೂ ಸ್ಟಾಪ್ ಇಲ್ಲಿದು. ಹಾಗಾಗಿ ಎಕ್ಸ್ಪ್ರೆಸ್ ಐತ್ರಿ ಇದು ಬಸ್. ಚೌಡಾಪುರಕ್ಕಂತೂ ಬಸ್ ಸ್ಟ್ಯಾಂಡ್ಕಂತೂ ನಿಂತಿಲ್ರಿ. ನಡ್ದದ ಹಂಗೆ ಈಗ ಚೌಡಾಪುರ ಯಾವ ಊರಿಗೆ ಭೀ ಸ್ಟಾಪ್ ಇಲ್ರಿ, ಡೈರೆಕ್ಟ್ ಗುಲ್ಬರ್ಗನೇ ಅದ ಈಗ.
ಇನ್ನೇನು ಬತ್ರಿ ಗುಲ್ಬರ್ಗ ಅಂತೂ ಇನ್ನೊಂದು ಸ್ವಲ್ಪ ಅದ ರೀ. ಹೈಕೋರ್ಟ್ಗೆ ಬಂದದ್ರಿ ಈಗ. ಗುಲ್ಬರ್ಗ ಹೈಕೋರ್ಟ್ ಬಲ್ಲಿ ಬಂದದ್ರಿ. ಇನ್ನೊಂದು 10-15 ಮಿನಿಟ್ನ್ಯಾಗ ಹೋತದ್ರಿ ಬಸ್ ಸ್ಟ್ಯಾಂಡ್ಗಂತೂ. ಬಸ್ ಅಂತೂ ಭಾಳ ದೊಡ್ಡ ಬತ್ರಿ, ಯಾಕಂದ್ರೆ ಇನ್ನೂ ಒಂದು ಗಂಟೆ ಆಗಿಲ್ಲ ರೀ. ಗಂಟೆಗೆ ಒಂದು 10-15 ನಿಮಿಷ ಕಮ್ಮಿ ಇತ್ತು, ದೌಡನೆ ಬಂದದ ಬಸ್. ಯಾಕಂದ್ರೆ ಎಕ್ಸ್ಪ್ರೆಸ್ ಅಲ್ರಿ, ಹಂಗಾಗಿ ದೌಡ್ ಮತ್ತು ಬಸ್ ಬಿನು. ಇನ್ನೊಂದು ಸ್ವಲ್ಪ ಅದ ರೀ ಬಸ್ ಸ್ಟ್ಯಾಂಡ್ ಅಂತೂ. ಆ ಕಡೆ ಭೀ ಮತ್ತು ಬಸ್ ಇದ್ದು ಅಂದ್ರೆ ದೌಡ್ ಹೋಗ್ತೀರಿ, ಮತ್ತು ಬಸ್ ಇದ್ದಿದ್ದಿಲ್ಲ ಅಂದ್ರೆ ಒಂದು ಸ್ವಲ್ಪ ಲೇಟ್ ಆಗ್ತದೆ ರೀ. ಮತ್ತು ಅಂತೂ ಈಗ ಟೈಮ್ ಅಂತೂ 2:30 ಆಗ್ಯದ್ರಿ. ಈಗ ಬಸ್ ಸ್ಟ್ಯಾಂಡ್ಗೆ ಹೋಗಿ ಆ ಕಡೆ ಹೋಗ್ಬೇಕಾದ್ರೆ ಮತ್ತು 3 ಆತದ್ರಿ. ಕಣ್ಣಿ ಮಾರ್ಕೆಟ್ ಬಲಿಯಕ್ಕೆ ಬಂದದ್ರಿ. ಈಗ ಇನ್ನೊಂದು ಸ್ವಲ್ಪ ಅದ ಬಸ್ ಸ್ಟ್ಯಾಂಡನು. ಈಗ ಹೋಗ್ಲಿಕತ್ತಿದ್ದೆವು. ಆ ಕಡೆ ನೋಡಮ್ರಿ ಬಸ್ಗಳು ಒಂದು ಏನು ಟಮ್ ಟಮ್ ಅದು ಸಿಗ್ತಾವೇನೋ ಹೋಗ್ಲಿಕ್ಕ. ಆ ಕಡೆನೂ ಬಸ್ ರಗಡ್ ಇರ್ತಾವ್ರಿ ಸಿಟಿ ಬಸ್, ಯಾಕಂದ್ರೆ ಆಟೋಗಳು ಇರ್ತಾವ್ರಿ. ಆಟೋಕ್ಕಂತೂ ಜಾಸ್ತಿ ತಗೊಂಗಿಲ್ಲ ರೀ. ಸಿಟಿ ಬಸ್ ಅಂತೂ ಭಾಳ ಇರ್ತಾವ್ರಿ, ಸಿಟಿ ಬಸ್ಸಿಗೆ ಹೋಗ್ತೀನಿ. ಇನ್ನೇನು ಬಸ್ ಭೀ ದೊಡ್ಡ ಬಸ್ ಸ್ಟ್ಯಾಂಡ್ ಬಲ್ಲಿಕ್ಕೆ ಬಂದ್ರಿ, ಯಾಕಂದ್ರೆ ದೊಡ್ಡ ಬಸ್ ಸ್ಟ್ಯಾಂಡ್ಗೆ ಹೋಗ್ತದ್ರಿ ಬಸ್ ಬಿನು. ಯಾವ ಬಸ್ ಬಂದ್ರೆ ದೊಡ್ಡ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾವಲ್ರಿ. ಆ ಕಡೆದು ದೊಡ್ಡ ಬಸ್ ಸ್ಟ್ಯಾಂಡ್ಲಿಂತ ಆ ಕಡೆ ನೋಡಮ್ರಿ ಏನು ಬಸ್ಗಳಂತೂ ಮನ ಇರ್ತಾವ್ರಿ. ಆ ಕಡೆ ಭೀ ಆ ಕಡೆ ಬಸ್ಸಿಗೆ ಹೋಗ್ತೇವು. ಮೂರು ಮಂದಿ ಅಂತೂ ನಮ್ಮ ಗೌಡನು ಮುಂಜಾತ ವಾಲ್ ಅಂದಿವ್ರಿ. ಮತ್ತು ಸಾಲಿ ಇವತ್ತು ಜೆಂಡೆ ಐತಲ್ರಿ, ಜೆಂಡೆ ಇತ್ತು. ಮತ್ತು ನನ್ಗೆ ಅಡ್ಗೆ ಮಾಡ್ಕೊಂಡು ರೆಡಿ ಆಗ್ಲಕ್ಕ 12 ತನಕ ಅದ ಬಸ್, ಅದಕ್ಕೆ ನಾನು ಲೇಟ್ ಮಾಡ್ತೀವಿ. ನಾ ಅಡ್ಗೆ ಮಾಡೋದ್ರಾಗ ಅವರು ಬಂದಾರಿ, ಅದಕ್ಕೆ ನಾನು ಬರ್ತೀನಿ ಅಂತೇಳಿ ಮೂರು ಮಂದಿನೇ ಬಂದಾರಿ. ಈಗ ದೊಡ್ಡ ಬಸ್ ಸ್ಟ್ಯಾಂಡ್ ಅಂತೂ ಬಂತ್ರಿ. ಇನ್ನೇನು ಇನ್ನೂ ಹೋಗಿಲ್ರಿ ಬಸ್ ಸ್ಟ್ಯಾಂಡ್ದಾಗಂತೂ, ಬಸ್ ಇನ್ನೂ ಹೊರಗೆ ಅದ. ಇವತ್ತು ಬಸ್ನ್ಯಾಗಂತೂ ಭಾಳ ಏನು ಸ್ಟ್ರಕ್ ಇದ್ದಿಲ್ಲ ರೀ, ಯಾಕಂದ್ರೆ ಬಸ್ ಪೂರಾ ಎಲ್ಲ ಬಸ್ ಖಾಲಿನೇ ಇದ್ದವು ರೀ. ಬಸ್ಗಳು ಭೀ ಭಾಳ ಹತ್ತಿವ್ ರೀ. ಹಾಗಾಗಿ ಬಸ್ ಒಳಗೆ ಒಂದೊಂದು ದಿನ ನೋಡ್ಬೇಕು ರೀ. ಗುಲ್ಬರ್ಗ ಬರ್ಬೇಕಾದ್ರೆ ಪೂರಾ ಸಿಟ್ಟಾವಟ್ಟಿ ಅಟ್ಟು ಬಸ್ ಪ್ಯಾಕ್ ಆಗಿ ಬರ್ತದೆ ರೀ. ಇವತ್ತಂತೂ ನಾ ಮೂರು ಮಕ್ಳು ಹುಡುಗರಿಗೆ ಹ್ಯಾಂಗೆ ತೊಗೊಂಡು ಹೋಗ್ಬೇಕು ಇದು ಬಸ್ನ್ಯಾಗ ಅಂದಿದ್ರಿ. ಬಸ್ ಅಂತೂ ಭಾಳ ಟೈಟ್ ಇರ್ತಾವ್ರಿ ಒಳಗೆ ಒಂದೊಂದು ದಿನ. ಇವತ್ತಂತೂ ಫುಲ್ ಬಸ್ ಅಂತೂ ಖಾಲಿನೇ ಐತ್ರಿ. ಹಂಗಾಗಿ ಭಾಳ ಏನು ಗರ್ದಿ ಇದ್ದಿದ್ದಿಲ್ಲ ಬಸ್ನ್ಯಾಗಂತೂ. ನೋಡಮ್ರಿ ಈ ಕಡೆ ಅಷ್ಟು ಗರ್ದಿ ಅದ ಮಾಡೋದು. ಆದ್ರೆ ಬಸ್ಗಳಂತೂ ಸಿಟಿ ಬಸ್ ಅಂತೂ ಮನಾರ್ ನಿಂತವ್ರಲ್ಲಿ. ಅವೇನು ಭಾಳ ಗರ್ದಿ ಇರಲ್ಲ ರೀ ಸಿಟಿ ಬಸ್ ಅಂತೂ, ಯಾಕಂದ್ರೆ ನಿಮಿಷಕ್ಕೆ ಒಂದು ಬಸ್ ಇದ್ದಿರ್ತಾವ್ರಿ ಅವು, ಭಾಳ ಗರ್ದಿ ಇರಲ್ಲ. ಏನು ಅಫ್ಜಲ್ಪುರ್ಲಿಂತ ಗುಲ್ಬರ್ಗ ಬರ್ಬೇಕಾದ್ರೆ ಒಂದು ಸ್ವಲ್ಪ ಭಾಳ ಗರ್ದಿ ಇರ್ತದೆ ರೀ ಬಸ್. ಇವತ್ತಂತೂ ಅಟ್ಟೇನು ಗರ್ದಿ ಇದ್ದಿದ್ದಿಲ್ಲ ರೀ. ಈಗ ಬತ್ರಿ ದೊಡ್ಡ ಬಸ್ ಸ್ಟ್ಯಾಂಡ್, ಗುಲ್ಬರ್ಗ ಬಸ್ ಸ್ಟ್ಯಾಂಡ್ಗಂತೂ ಈಗ ಬಂದದ ಬಸ್ಸ. ಈ ಕಡೆ ಹೊಂಟೇವ್ರಿ ಈಗ ಊರಿಗಂತೂ. ಊರಿಗೂ ಬಸ್ ದಾವಡೆ ಸಿಕ್ತ್ರಿ. ಆ ಕಡೆ ಸಿಟಿ ಬಸ್ಸಿಗೆ ಬಂದೇವ್ರಿ ರಿಂಗ್ ರೋಡ್ ತಕ, ಸುಲ್ತಾನ್ಪುರ್ ರಿಂಗ್ ರೋಡ್ ತಕ ಸಿಟಿ ಬಸ್ ಇತ್ತು, ಸಿಟಿ ಬಸ್ಸಿಗೆ ಬಂದೆವು. ಈ ಕಡೆ ನಮ್ಮ ಊರಿಗೆ ಬಸ್ಸಿಗೆ ಕೂತಿದ್ದೇವೆ. ಅಲ್ಲಿ ಸಿಟಿ ಬಸ್ಸಿಗೆ ಬಂದ ರಿಂಗ್ ರೋಡಿಗೆ ಇಳಿಯೋದ್ರಾಗ ಈ ಕಡೆನೂ ಬಸ್ ಹತ್ತಿತ್ರಿ ನಾವು ಬರೋದ್ರಾಗ.
ಮತ್ತು ಎಲ್ಲಿ ನಿಂತಿಲ್ಲ ರೀ ಇವತ್ತಂತೂ. ಫುಲ್ ಬಸ್ ಅಂತೂ ನಾವು ಇಳ್ಯದ್ರಾಗ ಬಸ್ ಅಂತೂ ಎಲ್ಲ ಬಸ್ಗಳು ಇದ್ದವು ರೀ, ಭಾಳ ಲೇಟ್ ಮಾಡಿಲ್ಲ. ಹಂಗಾಗಿ ಬಸ್ನು ಇವತ್ತು ಇದನ್ನು ಬಸ್ ನಾವು ಆ ಸಿಟಿ ಬಸ್ನಿಂದ ಇಳಿದ್ರಾಗ ಇದನ್ನು ಬಸ್ ನಿಂತಿತ್ತು ರೀ. ಆ ಬಸ್ನಿಂದ ಇಳ್ದು ಹಂಗೆ ಈ ಬಸ್ಸಿಗೆ ಬಂದುಬಿಟ್ಟಿದ್ದೇವ್ರಿ ಈಗ. ಇನ್ನೇನು ಸ್ವಲ್ಪನೇ ಅದ ರೀ, ಭಾಳ ಏನು ದೂರ ಇಲ್ಲ. ಒಂದು 10-15 ಮಿನಿಟ್ನ್ಯಾಗ ಹೋಗ್ತದ್ರಿ ಬಸ್ ಅಂತೂ. ಒಂದು ಅರ್ಧ ಹಾದಿ ಬಂದಿದ್ದೇವ್ರಿ ಈಗ, ಇನ್ನೊಂದು ಸ್ವಲ್ಪನ್ಯಾಗ ಹೋಗ್ತೇವೆ ಊರಿಗಂತೂ. ಇದು ಇಲ್ಲೇ ಒಂದು ದೇವಸ್ಥಾನ ಅದ ರೀ, ಗಡ್ಡೇಶ್ವರ ಮುತ್ಯ ಅಂತ ಹೇಳಿ ಕೇಸಿಂದು. ಇಲ್ಲೇ ನಮ್ಮೂರು ಮಗ್ಗಲ್ಕಿ ಅದ ರೀ ಇದು ದೇವ್ರು ಬೀನು. ಭಾಳ ಏನು ದೂರ ಇಲ್ಲ, ಒಂದು ಊರಿಗೆ ದೇವ್ರಿಗೆ ಒಂದು ಅರ್ಧ ಕಿಲೋಮೀಟ್ರ್ ಅದ ರೀ. ಆಯ್ತಾ, ಇಲ್ಲೇ ಒಂದು ಇಟಂಗಿ ಬಟ್ಟಿನೂ ಅದ ರೀ. ಇಟಂಗಿ ಬಟ್ಟಿ ಅಂತೂ ಭಾಳ ಅವ ರೀ ಈ ಕಡೆ. ಒಂದು ಫುಲ್ ರೋಡಿಗಂತೂ ಫುಲ್ ಎಲ್ಲ ಕಡೆ ಇಟಂಗಿ ಬಟ್ಟಿನೇ ಅವ ಜಾಸ್ತಿ ಇಲ್ಲಂತೂ. ಬಂದೆ ನೋಡ್ರಿ ಊರಿಗಂತೂ. ಇನ್ನೊಂದು ಸ್ವಲ್ಪ ಸ್ಟಾಪ್ ಮಾಡೋದು ಇಟ್ಟಿ ಅದ್ರ ಬಸ್ಸ. ನಮ್ಮ ಗೌಡು ಅಂತೂ ಹಿಂದಿನ ಸೀಟ್ನ್ಯಾಗ ಕೂತಾನ್ರಿ ಗೌಡು ಜೆಟ್ಟು ಅಂತೂ. ನಾನು ಚೆನ್ನಮ್ಮ ಮುಂದಿನ ಸೀಟ್ನ್ಯಾಗ ಕುಂತಿದ್ದೇವ್ರಿ. <laughs> ಎದ್ದು ನಿಂತಾನೆ ನೋಡ್ರಿ ಗೌಡು ಅಂತೂ, ಎಲ್ಲ ಕಡೆ ನೋಡ್ಕೊತ ನಿಂತಿದ್ ನಾನು. ಬಸ್ನ್ಯಾಂದಂತೂ ಈಗ ಇಳ್ದೇವ್ರಿ ರೋಡಿಗೆ. ಅದ್ರಾಗ ಇನ್ನ ಮನಿಗೆ ಹೋಗ್ಬೇಕ್ರಿ. ಮನಿ ನಡ್ಕೋತ ನಡ್ದಿದ್ದೇವೆ. ನಮ್ಮ ಗೌಡುನೇ ತೊಗೊಂಡ್ರಿ ಪಿಸ್ಬಿನು.
ಎಲ್ಲಿ ಬಂದ್ರಿ ಊರಿಗೆ? ಏ ನಿಂದ್ರ ಸಮರ್. ಈಗ ಬಂದೆ ನೋಡ್ರಿ ಊರಿಗಂತೂ. ಇದೊಂದು ಚಾವಶನಿ ದರ್ಗಾ ಅಂತ ಹೇಳ್ರಿ, ಇಲ್ಲೇ ರೋಡಿಗೆ ಅದ. ಚೆನ್ನಮ್ಮಕ್ಕ, ಈಗತ್ತ ಈಗಷ್ಟೇ ಬಂದ್ಯಾರಿ. ಬಸ್ ಅಂತೂ ದೊಡ್ಡ ಸಿಕ್ಕತ್ರಿ ಇವತ್ತು ಬರ್ಬೇಕಾದ್ರ. ಮನಿ ಅಂತೂ ಇನ್ನೊಂದು ಸ್ವಲ್ಪ ದೂರದ, ಮನಿ ಅಂತೂ ಇನ್ನೊಂದು ಸ್ವಲ್ಪ ದೂರದ ರೀ, ನಡ್ಕೋತ ಹೋಗ್ಬೇಕು. ಬಸ್ನು ದೊಡ್ಡ ದೊಡ್ಡನೆ ಸಿಕ್ಕು ರೀ. ಬಸ್ ಸ್ಟ್ಯಾಂಡ್ದಾಗ ಬಿ ಬಸ್ ದೊಡ್ಡನೆ ಸಿಕ್ತು.
ಇಲ್ಲಿ ಬರ್ಬೇಕಾದ್ರೂ ನಾವು ಸುಲ್ತಾನ್ಪುರ ದಡಾನೆ ಸಿಕ್ತ್ರಿ ಬಸ್ಸ. ಏ ಪಾಪ್ಯಾಗ ಬಸ್ ಹೊಂಟಿಲ್ಲ ಗುಡಿ ದಂಡಿ ಹಿಡಿ. ಕೈ ತರ ಪಾಪ್ಯ ತಾ ಕೈತಾ ಚೆನ್ನಮ್ಮ ಇಲ್ಲಿ ಬಾರಿ.
ಹಾಂ, ನಡ್ದಾರಿ ಗೌಡು ಚೆನ್ನಮ್ಮ ಅಂತೂ ಮುಂದೆ ನಡ್ದಾರ. ಮನಿ ಅಂತೂ ನಾನು ಸ್ವಲ್ಪ ದೂರ ಅದ ರೀ.
ಬಾರ ಗೌಡು.
ಇಲ್ಲೊಂದು ಇಟ್ಟಂಗಿ ಬಟ್ಟಿ ಅದ ರೀ, ಮನಿ ಎದ್ರೆ ಇಟ್ಟಂಗಿ ಬಟ್ಟಿ. ಇವತ್ತು ಈಗ ಹೊಸದಾದಂಗೆ ಕಾಣ್ತದ ರೀ. ನಾನು ಇದೇ ಫಸ್ಟ್ ನೋಡೋತೀನಿ. ಈ ವರ್ಷ ಹಾಕ್ದಂಗೆ ಕಾಣ್ತಾರೆ, ದೊಡ್ಡದ ಇಟ್ಟಂಗಿ ಬಟ್ಟಿನೂ. ಆ ಮಂದಿ ಅಂತೂ ಭಾಳ ಕಾಣಕತ್ತದ್ರಿ ಅಲ್ಲಿ, ಯಾಕಂದ್ರೆ ಇಟ್ಟಂಗಿ ಬಡ್ಲಿಕತ್ತಾರ ಎಲ್ಲರೂ.
ಇಲ್ಲಿ ಇಟ್ಟಂಗಿ ಬಟ್ಟಿ ಹಾಕ್ಯಾರ. ಮನಿ ಅಂತೂ ನೋಡ್ರಿ ಕಲ್ಯದ. ಒಂದು ಸ್ವಲ್ಪ ಹಿಂಗೆ ಸುತ್ತಾಕಿ ನೋಡ್ಕೊತ ಹೋಗ್ಬೇಕ್ರಿ, ಯಾಕಂದ್ರೆ ಎಲ್ಲ ಕೌಲಿ ಕಟ್ಗಿ ಅಲ್ರಿ ಇಲ್ಲಿ. ರೋಡ್ ಮೇಲಂತೂ, ಇದು ಹೊಲ್ದಾಗಂತೂ. ನಮ್ಮ ಗೌಡು ಮತ್ತು ಚೆನ್ನಮ್ಮ ಅಂತೂ ಮುಂದೆ ನಡೆದಾರಿ. ನಾ ಜಟ್ಟು ಮತ್ತು ಜಟ್ಟು ಅಂತೂ ಒಟ್ಟು ರೋಡ್ ಮೇಲೆ ಚಂದ ಹೋಗಂಗಿಲ್ಲ ರೀ. ಅದಕ್ಕಾಗಿ ನಾನು ಜಟ್ಟು ಕೈ ಹಿಡ್ಕೊಂಡು ನಡೆದೆ, ಯಾಕಂದ್ರೆ ಒಂದು ಸ್ವಲ್ಪ ಮೇನ್ ರೋಡ್ ಅದ ರೀ ಇದು. ಗಾಡಿ ಮೋಟ್ರ್ ಅಂತೂ ಭಾಳ ತಿರ್ಗಾಡ್ತಾವ್ರಿ ಇಲ್ಲಿ. ಏ ಗೌಡು ನಾ ಇರಂಗ. ಚೆನ್ನಮ್ಮ ಅಂತೂ ಅವ್ರ ತಮ್ಮಗ ತಂಗಿಗೆ ನೋಡಿ ಒಂದು ಸಣ್ಣ ಓಡಾಕತ್ತಾಳ್ರಿ. ಇದು ಟಮಾಟಿ ಹಚ್ಚದಂಗೆ ಕಾಣ್ತಾರಿ, ಕಾಯಿ ಅಂತೂ ಆಗ್ಯಾವ್ರಿ, ಕಡ್ದಂಗೆ ಕಾಣಲಿನ. ಬಂದ್ರಿ ಜಟ್ಟು ನೀವು? ಗಾಡಿ ತೊಗೊಂಬಂದು ಏನು ಸಮುಂದು? ಸಮುನ್ ಗಾಡಿ ತೊಗೊಂಬಂದಿ?
ಈಗ ಇವೇ ನೋಡ್ಬೇಕು, ಇವೇ ನೋಡ್ಬೇಕೀಗ.
ಹೋಗಿ ಅಲ್ಲೊಂದು ಇದು ಟಾಕಿ ಅದಾರ ನೀರಿಂದ, ಹೋಗಿ ಅವ್ರ ಕೈಕಾಲು ಮಾರಿ ತಿಕ್ಕೊಂಡ್ರೆ. ನಮ್ಮ ಸಮ್ಮು ಅಂತೂ ಹೊಂಟದ ನೋಡ್ರಿ. ನಮ್ಮ ಸಮ್ಮಗಂತೂ ನಮ್ಮ ಜಾತ್ರೆಯಿಂದ ಟ್ಯಾಕ್ಟ್ರ್ ತೊಗೊಂಡು ಇಟ್ಟಿದ್ದಲ್ರಿ. ಟ್ಯಾಕ್ಟ್ರ್ ಕಲ ಭಾಳ ಇದು ಮಾಡಿತ್ತು, ಅದಕ್ಕೆ ಟ್ಯಾಕ್ಟ್ರ್ ತಣ್ಣಿ ಎಷ್ಟು ದೊಡ್ಡ ಓಡಿ ಹೊಂಟಾನ. ಆಯ್ ಸಮ್ಮು, ತೋಡಿ ಸಮ್ಮು ಗಾಡಿ. ಏ ಸಮ್ಮು, ಈಗ ಇಲ್ಲಿ ನೋಡ್ ಬಾ. ಹಾಯ್, ಹಾಯ್ ಜಟ್ಟು, ಸಮ್ಮು, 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 ಹಾಯ್. ಅವರು ನಮ್ಮ ಮುತ್ಯಾರಿ ಅಂದ್ರೆ ನಮ್ಮ ಅವಂದು ಅಪ್ಪ ಅವ್ರು. ನಿನ್ನೆ ನಮ್ಮ ಅಕ್ಕ ನಿಂತಾಳಲ್ ಕೈಯಾಗ ನೀರು ಹಿಡ್ಕೊಂಡು. ಸಮ್ಮು ನೋಡಿ ಎಟ್ ಮುಂದೆ ಬಂದನ.
ಹಾಂ.
ಸಮುದು.
ನೀ ಇದಕ್ಕದಂತ ಹೇಳ್ದೆ ಅಲ್ಲ ಡ್ಯಾನ್ಸ್.
ನಾವು ಇದಕ್ಕೆ ಅಂತ ಹೇಳಿ ಮಾಡಿದೆವು. ನೀನ್ ಹತ್ರ ಅವ್ರ ಪಪ್ಪ 7ಕ್ಕೆ ಇರ್ತದ ಅಂತ ಅಂತದ.
ಮುಂಜಾತ.
ಬಾ.
ಮುಂಜಾನೆ 7ಕ್ಕೆ ಆಯ್ತು.
ಹಾಂ.
7 ಗಂಟೆ ಆಗಿತ್ತು.
ಸಂಜಿಕೆ ನಾವ್ ಮಾಡಿದ್ವಿ.
ಈಗ
ಇದು ಗಣರಾಜ್ಯೋತ್ಸವ ಇತ್ತಲ್ಲ ಇವತ್ತು.
ನಾ ಇದಕ್ಕದನ್ನ ಹ್ಯಾಂಗಿದ್ರು ಚಂತಾಕ ಹೋತೀನಿ ಅಂತ ನಾ ಮಾಡೀನಿ. ನಿನ್ನೆ ಬರ್ತಿಲ್ಲ ಅಂದ್ರೆ ನಾ ಮುಂಜಾನೆ ಅಡ್ಗೆ ಮಾಡತಕ್ಕ ಇದಕ್ಕೆ ಅದನ್ನ ಮಾಡೀನಿ. ಸಂಜೆಗೆ ಇದಕ್ಕೆ ಹೇಳಾಗುತ್ತೆ.
ಮುತ್ಯ ಮಾಮ ತರಂಬ್ರ.
ಎಲ್ಲರೂ ಆರಾಮಿದ್ದೆ.
ನೀರ್ ಕುಡ್ಲಿ ಕುಡ್ಲಿ.
ನೀವು ಹೇಳೋದು ಇದಕ್ಕದಂತ ಹೇಳ್ತ್ರಿಲ್ಲ.
ನಾವ್ ಅಂದೇವ ಇದಕ್ಕಂತ ಅವ್ರು ಮುಂಜಾನೆ ಇಟ್ರದ ಅದು.
ಆರಾಮಿದ್ದೇವ?
ಅವ್ರ ತಂಗಿಗೆ ಎತ್ಕೊಂಡ್ ನಿಂತಾಳ.
ಆದಾಗಿರ್ಲಿಕ್ಕೆ ಓಡಿ ಬಂದನ. ಏವ ಸಮೃದ್ಧಿ ತಮ್ಮ ಚೆನ್ನಮ್ಮಕ್ಕೆ ಎಡ್ದೋಡಿ ಎತ್ಕೊಂಡ್ಬಿಟ್ಟಾಳಲ್ಲ.
ಈಗ ಬರ್ತಲ್ಲ ನಮ್ಮ ಅಕ್ಕ ಅಲ್ಲಕತ್ತದ.
ನೋಡು.
ಈಗ ಯಾವ ಸಮೃದ್ಧಮ್ಮ.
ಮನೆ ದೇವ್ರ ಮಾಡಕ್ಕಂದುವ.
ಅವ್ರ ಅಕ್ಕ ನೋಡಿ ಅಕ್ಕಿ ಅಕ್ಕಿ ನೋಡ ಅಕ್ಕಿಗೆ.
ಅಲ್ಲಿ ಬಿದ್ದವ.
ಇದು ಗಂಬ ಬಾರಿ.
7 ವರ್ಷಕ್ಕೆ ಆದ.
7, 8.
ಏನ್ ಚಾಲು ಆಗಿ?
ಏನ್ ಚಾಲು ಆಗೈತಿ? ನೀವು ಬರ್ಲತ್ತೇವ ಡ್ಯಾನ್ಸ್ ಮುಗ್ದ.
ನಾ ಇದಕ್ಕದ ಡ್ಯಾನ್ಸ್ ಮಾಮ ಇದು ಐದಕ್ಕೆ ಹಂಗ ಹೋಗ್ತೀನಿ ಊರಿಗೆ ಅಂತ ಹೇಳಿ.
ಇಲ್ಲ ತಗೋ ಮುಂಜಾನೆ.
ಮೊನ್ನೆ ಲಕ್ಷ್ಮಿ ಮುಡ್ಸಿ ಲಕ್ಷ್ಮಿ ಉಡುಪಿ ಶ್ರಾವಣ ತಿಂಗಳು.
ತೊಗರಿ ತುಂಬಿದ್ರೆ ತುಂಬ
ಕಿಲೋಡು ಕಿಲೋಡು.
ತೊಗರಿ ತುಂಬ ಟ್ರಾಲ್ಯಾಗ ತೊಗರಿ ತುಂಬಕತ್ತ ಟ್ರಾಲ್ಯಾಗ.
ಅವ್ರ ಮುತ್ತೆ ಸತ್ತಾಗ ಬಂದವರು.
ಇರಲ್ಲ ಮನೆ ಕಡೆದು ಮಾಮ ಮಾಮಿ ಆರಾಮರ? ಸಮು ಟ್ರ್ಯಾಕ್ಟರ್ ಆಡಗತ್ತಿ. ನೆನಪು ಮಾಡಿ ನೆನಪಾಡಿ ಇಟ್ಕೊಂಡ ಚೆನ್ನಾಗಿ ಮುಂಜಾನೆ ತರಕಾರ್ತದ ಮತ್ತೆ ತರಕಾರ್ತದ ಅಂತೇಳಿ.
ಏ ದಿನ ಟ್ರಾಕ್ಟರ್ ತುಂಬ ಟ್ರಾಲಿ ತುಂಬ ಟ್ರಾಲಿ ತುಂಬ ಟ್ರಾಲಿ ತುಂಬ. ಪಾಪ ಈ ಕಡೆ ಹೋಗು, ಆ ಕಡೆ ಹೋಗು. ಅಪ್ಪ ಮಮ್ಮಿ ಇಡೀ ಮಾಡತ್ತ.
ಆಗಿ 2 ವರ್ಷ ಆಯ್ತು.
ಟ್ರಾಲಿ ತುಂಬ ಟ್ರಾಲಿ ತುಂಬ ಟ್ರಾಲಿ ಅವ್ರ ಪಪ್ಪ ಜೋತಿದ್ದ.
ಸಮು ಡ್ಯಾನ್ಸ್ ಆಯ್ತು ಇವತ್ತಾ ಸಮು?
ಅಲ್ಲಿ ಮಮ್ಮಿಗೆ ಹೇಳು.
ಹಾ.
ಏ
ಮತ್ ನಂಗೆ ಏನ ಇರ್ಲಾರ್ದೆ ನಾ ಬರ್ತೀನಿ ಇಲ್ಲ.
ಈಗ ಮಾಡ್ತಾನೆ ಮಾಡ್ತಾನೆ.
ಮಾಡ್ತಾನ.
ಮಮ್ಮಿ ನೋಡ್ತಾ.
ಏ ಪೂ ಡ್ಯಾನ್ಸ್ ಮಾಡ ನೋಡ್ರಿ.
ಅಲ್ಲಿ ನಿಂತು ಮಾಡು. ಎದ್ದು ನಿಂತು ಮಾಡು.
ಎದ್ ನಿಂತಪ್ಪ.
ಚಲ್ ಮಾಡು.
ಹಾ, ಚಂದ ಮಾಡ್ದೂರ್ರಿ ಐತ.
ಮತ್ತೆ ಮಮ್ಮಿ ಕಡೆ ಮರಿಯಬೇಕು, ವಿಡಿಯೋ ಮಾಡ್ಲತ್ತಿಲ್ಲ.
ಈ ಕಡೆ ನನ್ ಕಡೆ ನೋಡು.
ಕುಣಿಬೇಕು.
ಕಾಲ ಕಾಲ.
ಕಾಲ ಕೈ ಹಾಕ್ಬೇಕು.
ಡ್ಯಾನ್ಸ್ ಮನಗಂಡ್ ಮಾಡಿದಪ್ಪ ಸಮು. ನಾ ಬರೋದ್ರಾಗೆಲ್ಲ ಡ್ಯಾನ್ಸ್ ಮಾಡಿಬಿಟ್ಟನಲ್ಲ.
ಇನ್ನೊಂದು ಮಾಡ್ತಾನ. ಬರೋದಾಗೆ ಎಲ್ಲ ಮಾಡಿಬಿಟ್ರಪ್ಪ ಮಾವ. ಇದಕ್ಕೆ ಏನಂತ ಮಾಡಿದೆವು?
ನೀರು ಕುಡ್ಸಕ್ ಹೋಗ್ಯಾಳ. ಇವ್ರು ಏನ್ ಮಾಡತ್ತಾರ ಇಲ್ಲಿ?
ಮಾಡ್ತಾರ.
ಹೂವ ಹಾ
ಕೈಗೆ ಹಾಕ್ಯಾರ.
ಕೈ ಕೈ.
ಕೈಗೆ ಏನ್ ಹಾಕಿರಿ?
ಇದು.
ಜಂಡ. ಜಂಡ ಹಾಕ್ಯಾರ, ಜಂಡ. ಓ.
ಏನಕ್ಕೋ ನಿನ್ನ?
ಇವತ್ತೇ ಜಂಡ.
ಎಲ್ಲಿ ಹಾಕೊಂಡಿದ್ಯಾನ? ಅಂತೂ ಈಗ ಬಂದಿದ್ದಾರೆ, ಯಾಕಂದ್ರೆ ಒಂದ್ ಸ್ವಲ್ಪ ಮುಂಜಾನೆ ಬರ್ಲಿಕ್ಕೆ ಬಿ ಲೇಟೇ ಆಯ್ತ್ರಿ. ನಾನು ಭಾರತ್ ಬಸ್ಸಿನಾಗ ಬಂದಿದ್ದಲ್ರಿ. ಭಾರತ್ ಬಸ್ ಅಂದ್ಮೇಲೆ ನಮ್ಮೂರಂತಂತೂ ಬಾರಂದೇ ಬರ್ತದ್ರಿ ಬಸ್. ಮತ್ತು ಅಫಜಲ್ಪುರ ಬಂದ್ಮೇಲಂತೂ ರಗಡ್ ಬಸ್ ಇರ್ತಾವ್ರಿ ಗುಲ್ಬರ್ಗ ಬಸ್ ಅಂತೂ. ಗುಲ್ಬರ್ಗ ಬಂದ್ಮೇಲಂತೂ ಒಟ್ಟ ಲೇಟ್ ಅಲ್ರಿ, ಯಾಕಂದ್ರೆ ಬಸ್ ಅಂತೂ ಸಿಟಿ ಬಸ್ ಅದೆಲ್ಲ ಬೇರೆ ಬೇರೆನೇ ಸಿಕ್ಕು. ಟೈಮ್ ಅಂತೂ ಈಗ 3:30 ಆಗ್ಯದ್ರಿ. ಈಗ 3:30ಗೆ ಬಂದು ನಿಂತಿದ್ದೇವ್ರಿ. ನಾ ಈಗ ಅಕ್ಕನೂ ಇನ್ನೂ ಒಂದು ಸ್ವಲ್ಪ ಅಕ್ಕ ಬಿ ಇನ್ನೂ ಒಂದು ಸ್ವಲ್ಪ ಎಮ್ಮಿಗಳಿಗೆಲ್ಲ ನೀರು ಕುಡ್ಸಕತ್ತಾಳ್ರಿ. ಚೆನ್ನಮ್ಮಕ್ಕಂದು ನಂದು
ಯಾರಿಗೆ?
ಸಮ್ಮುಗ.
ಇವನಿಗೆ.
ಶಮ್ಯಾಗ ತಂದ್ರ ಜಾತ್ರೆಗೆ.
ಸುಮ್ಮನೆ ಬರ್ತಿಲ್ಲ ಬಿಟ್ಟಾನ ನಾ ಹೆಂಗ್ ತಿಳ್ಕೊಂಡಿನಿ.
ಸುಮ್ಮನೆ.
ಸುಮ್ಮ ಹೊಲ್ದಾಗ ಅಂತ ಹಚ್ಚಂಗ ಹಚ್ಚಿನ ಫೋನ್ ನೀ
ಸುಮ್ಮ ಹಚ್ಚ
ನೀ ಒಟ್ಟ ಫೋನ್ ಇಲ್ಲ.
ಮುಗ್ದಾನ ಬಿಟ್ಟಾಳ ಮನ್ಯಾಗಿಲ್ದೆ
ಮನ್ಯಾಗ ಕೇಳಂಗಲ್ಲ.
ನಾ ಹೆಂಗೋ ತಯಾರಾಗಿದ್ದ, ಅದಕ್ಕಾಗಿ ಮತ್ತೆ ನಾಳೆ ಬಿ ಬೆಳೆ ಬರ್ತಾರಂತ ಹೆಂಗೋ
ಬರೋನು ಕನ್ಸಿನಾಗ ಇಲ್ಲಿ ಬಂದ.
ಹಾ.
ಅದು ಅಲ್ಲ ಮರಗದ.
ಬಾ, ಉಣ್ ಬರ್ರಿ, ಉಣ್ ಬರ್ಗ.
ಬರ್ರಿ, ಹೊಂಟ್ರಿ ಹೊಂಟ್ರಿ.
ಏ ಚೆನ್ನಮ್ಮ.
ನಾ ಪಾಪ ಬಜ್ಜಿ ತಗೊಂಡ್ ಊಟ ಮಾಡಮ್ಮ.
ಬಾರಿ ಕೊಡು
ನಿಂತು ಸಮುದಿ, ನೀವೇನ್ ತೋತೀರಿ?
ಪಾಪಡ.
ಚೆನ್ನಮ್ಮ, ಏ ಚೆನ್ನ, ಬಾ, ಉಣ್ ಬಾ. ನೀ ಕುಡಿ ಪಾಪಡಿ ಅಕ್ಕ. ಹಾ.
ಅವ್ರು ತಿನ್ನೋದ ಪಾಪಡಿ. ಬಾ ನೋಡು ಪಾಪ. ಬಜ್ಜಿ ಬಂದು ಪಾಪ ಬಂದ ಸಮು.
ಗಾಡಿ.
ಟ್ಯಾಕ್ಟರ್ ತೊಳ್ಕೊಂಡು ನೋಡಿದ್ರ ಓಡೋದು.
ಅಡ ಬಟ್ಟೆ
ನೀವು
ತಗೋ ನೀನು. ಏನು ಏ ಬಡಿತೀವಿ ಅದು.
ಇಬ್ರೇ ಬಂದ್ರ ತ್ಯಾಟೆ ತಗೊಂಬಂದ್ರ.
ಚೆನ್ನಮ್ಮ ಅವ್ರೇ.
ಈಗ ಏನೋ ಕುರಿಗೆ ಹಾಕು.
ಏ ಅದ್ರ ಒಂದದಾಗ ಇಬ್ಬಿಬ್ರು ಆರಿ.
ಅಡ್ರೆಸ್ ಬಂದು.
ಬಂದವ.
ಏ, ಯಾಕೆ ಏನು ಮಾಡ್ಲಿತ್ತಿಲ್ಲ?
ಮುತ್ಯ.
ಇಲ್ಲ ಅವ್ರಿಗೆ.
ನಮಗೆ.
ನೀ ತೋಲ.
ಸರ್. ಸುಡು ಅನ್ನ
ಬಿಸಿ ಅನ್ನ ಮಾಡಿ ನೋಡು. ಸುಡ ಅನ್ನ, ಪಾಪಡಿ.
ಈಗ ಜನಮ್ಮ ತೋ. ಏ ಜಟ್ಟು, ಜಟ್ಟಪ್ಪ.
ಹಾಕ್ಲಿ ಅನ್ನ?
ನೀರು ತಾವು.
ಇದ್ರಾಗ ಹಾಕ್ಲಿ.
ಅನ್ನ ಅಂತ ಹಾಕಿ.
ಇದ್ರಾಗ ಅನ್ನ ಹಾಕು.
ನೀರತ್ತ.
ಹಾಕಮ್ಮಿ.
ಮೋಟರ್ ಚಾಲೂ ಅಲ್ಲ?
ಲೈಟ್ ಹೋಗ್ಬೇಕು ಚಾಲು
ಚಾಲು ಮಾಡ್ಬೇಕಾಗ್ತದೆ.
ಪಾಪಡಿ ಹಾಕಿದ್ರ, ಪಾಪಡಿ ಹಾಕಿದ್ರ.
ಈಗ ಇದ್ರಾಗ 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 ಪಾಪಡಿ.
ಬಜೆ ಬಿ ಕೊಡ್ಲಿ?
ತಿನ್ನು.
ಬಜೆ ತೋರ್ಲ ನೀ.
ಚೆನ್ನಮ್ಮ.
ಬೈ ಉಣ್ಬೇಡ ಅವ.
ಈ ಪಾಟಿ ಬಜ್ಜಿ ನೋಡಿ ಹೆಂಗ.
ತಿನ್ನೋದಾಗ.
ಕಮ್ಮಿ ಟ್ರ್ಯಾಕ್ಟರ್ ತಂದಿರಿ, ಲಾರಿ ತರಬೇಕಿಲ್ಲ.
ಟ್ಯಾಕ್ಟ್ರಿ ಹೇಳಿದ್ ನನಗ.
ಟ್ರ್ಯಾಕ್ಟ್ರಿ ಆಡವ ನಮ್ಮ ಮನ್ಯಾಗ.
ಅವ್ನಿಗೆ ಆಡ್ಲಿಕ್ಕ ನೀನು ಆಡಕ್ಕೆ ಬರಲ್ಲ.
ಪಾಪಡಿ.
ಬಿಸಿಲು ಈ ಕಡೆ ಬಾ ಇಲ್ಲ.
ಪಾಪಡಿ ಹಿಡ್ದ.
ಏ, ಬಜ್ಜಿ ಹಾಕ್ಬಿಟ್ಟು ನನಗೆ ವಲ್ಲ.
ಮೆಣಸಿನ್ಕಾಯಿ.
ತೆಗೀರಿ ಏ ಮಮ್ಮಿ.
ಮಲಿಕ್.
ಉಂಡ್ರೆ ನಮ್ಮ ಮಕ್ಕಳು.
ಜರ ಕ್ಯಾಮ್ರಾ ಬಂದ್ ಮಾಡು.
ಯಾರು ಬಂದಾರ ಸಮು?
ಸಮೃದ್ಧಿ ಬಂದ, ಅಣ್ಣ ಬಂದಾನ, ದೂರ ಅಣ್ಣ ಬಂದಾನ, ಅಕ್ಕ ಬಂದ, ಮಮ್ಮಿ ಬಂದ.
ಏನ್ ತಂದಾರ? ಟ್ಯಾಕ್ಟ್ರಿ.
ತತ್ತೀವಿ.
ಮತ್ತ?
ಬಾರಿ ಕಾಣಕತ್ತಾಳ ಸಮೃದ್ಧಿ.
ನೋಡ್ರಿ, ನಮ್ಮ ಸಮ್ಮು ಮತ್ತು ಜಟ್ಟು ಚೆನ್ನಮ್ಮ ಆಟ ಆಡತ್ತಾರ. ಆ ಟ್ಯಾಕ್ಟ್ರ್ ತಂದಿದ್ದಲ್ರಿ ಸಮು ಅಂತೂ. ಟ್ಯಾಕ್ಟ್ರ್ ತೊಗೊಂಡು ರಾಶಿ ಮಾಡಿ ಆಟ ಇಟ್ಟಾರ್ರಿ ಅವರು. ಪಾಟಿನ ಮೇಲೆ ಆಟ ಆಡ್ಲತ್ತಾರ ಅವರು. ಸಮು, ಏನು ಮಾಡ್ತೀವಿ ಸಮು? ಏನ್ರಿ ಸಮು? ಸಮು ಟ್ಯಾಕ್ಟರ್ ತೊಗೊಂಡು ಆಟ ಆಡತ್ತಾನ್ರಿ. ಮಣ್ಣು ತುಂಬಿಕೆಸಿಂದ ಆಟ ಆಡತ್ತಾನ. ಅಕ್ಕಿ ಒಂದು ಸ್ವಲ್ಪ ಮ್ಯಾಲ ಒಂದು ಸ್ವಲ್ಪ ಏನೋ ಇದು ಮಾಡ್ಲಕ್ಕೆ ಹೋಗ್ಯಾಳ್ರಿ, ಅಡ್ಗೆ ಮೇಲೆ ಹೋಗ್ಯಾಳ. ನಾ ಈಗಷ್ಟ ಎಲ್ಲ ಊಟ ಅದು ಆಗ್ಯದ್ರಿ. ಇನ್ನ ಈಗ ಕುಂತಿದ್ದೆವು. ಚಿಕ್ಕಳೆಲ್ಲ ಆಟ ಆಡತ್ತಾರ.
ನಾನು ಸತ್ತಲ್ಲ.
ನಾವು ಹಾಕಿಲ್ಲ, ವಾಳಿ ಸಿಕ್ಕಿಲ್ಲ. ಮಿಷನ್ ಮೇಲೆ ಇಟ್ಟಿದ್ದೀರ ಚೆನ್ನಾಗಿ, ಮಿಷನ್ ಮೇಲೆ ಇಟ್ಟು ಹೋಗಿದ್ದಲ್ಲ.
ಏನ್?
ಆ ರಾಶಿ ಮಿಷನ್.
ಆ ಅಜ್ಜಿ ಬಿಸಿನ ಕಿತ್ತೋಕಿದಿಲ್ಲ.
ಹ್ಞೂ, ಎಲ್ಲೇ ನೋಡಪ್ಪ.